ನಮಸ್ಕಾರ. ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ಅದ್ಭುತವಾದ ವೈಭವದ ಕಥೆ ಇದೆ. ಆದರೆ ಆ ಕಥೆಗೆ ಒಂದು ದುರಂತದ ಅಂತ್ಯವೂ ಇದೆ. ಇದು ಏಳು ಬೀಳುಗಳೆರಡನ್ನೂ ಕಂಡ ಒಂದು ಮಹಾನ್ ಸಾಮ್ರಾಜ್ಯದ ಕಥೆ. ಬನ್ನಿ, ಇಂದು ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಳ್ಳೋಣ. ಒಂದ್ಕ್ಷಣ ಯೋಚನೆ ಮಾಡಿ. ಒಂದ್ಕಡೆ ಜಗತ್ತಿನ ಮೂಲೆ ಮೂಲೆಯಿಂದ ವ್ಯಾಪಾರಿಗಳನ್ನೇ ಸೆಳೆಯುವಷ್ಟು ಅಪಾರವಾದ ಸಂಪತ್ತು, ಇನ್ನೊಂದ್ ಕಡೆ ನೋಡೋರನ್ನೇ ಬೆರಗುಗೊಳಿಸುವಂಥ ಕಲೆ, ವಾಸ್ತುಶಿಲ್ಪ, ಅದಲ್ಲದೆ ಎದುರಾಳಿಗಳನ್ನೇ ನಡುಗಿಸುವಂಥ ಒಂದು ಶಕ್ತಿಶಾಲಿ ಸೇನೆ. ಇಷ್ಟೆಲ್ಲ ಇದ್ದ ಒಂದು ಮಹಾ ಸಾಮ್ರಾಜ್ಯ ಕೇವಲ ಕೆಲವೇ ಕೆಲವು ದಿನಗಳಲ್ಲಿ ಬರೀ ಕಲ್ಲು ಮಣ್ಣಿನ ರಾಶಿಯಾಗಿ ಹೋಯ್ತು ಅಂದ್ರೆ ನಂಬಕ್ಕಾಗತ್ತಾ? ಈ ಪ್ರಶ್ನೆ ಇವತ್ತಿಗೂ ಇತಿಹಾಸಕಾರರನ್ನ ಕಾಡ್ತಲೇ ಇದೆ ಅಲ್ವಾ? ಆ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗೋದು ಒಂದೇ ಕಡೆ, ಇಲ್ಲೇ ನಮ್ಮ ಹಂಪಿಯಲ್ಲಿ. ಒಂದು ಕಾಲದಲ್ಲಿ ಜಗತ್ತಿನ ಅತ್ಯಂತ ವೈಭವದ ಶ್ರೀಮಂತ ನಗರಗಳಲ್ಲಿ ಒಂದಾಗಿದ್ದ ಹಂಪಿ ಇವತ್ತು ಕೇವಲ ಅವಶೇಷಗಳ ಮೂಲಕ ತನ್ನ ಕಥೆಯನ್ನ ಹೇಳ್ತಿದೆ. ಸರಿ, ಈ ಮಹಾನ್ ಸಾಮ್ರಾಜ್ಯದ ಕಥೆಯನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವಿದನ್ನ ನಾಲ್ಕು ಭಾಗಗಳಲ್ಲಿ ನೋಡೋಣ. ಮೊದಲು ಸಾಮ್ರಾಜ್ಯ ಹೇಗೆ ಹುಟ್ಟಿಕೊಳ್ತು ಅಂತ ನೋಡೋಣ. ಆಮೇಲೆ ಅದರ ಸುವರ್ಣಯುಗದ ಬಗ್ಗೆ ಮಾತಾಡೋಣ. ನಂತರ ಆ ವೈಭವವನ್ನ ಕಲ್ಲಿನಲ್ಲಿ ಹೇಗೆ ಕೆತ್ತಿಟ್ರು ಅನ್ನೋದನ್ನ ತಿಳಿಯೋಣ. ಮತ್ತು ಕೊನೆಗೆ ಅದರ ಪತನ ಮತ್ತು ಅದು ನಮಗಾಗಿ ಬಿಟ್ಟು ಹೋದ ಪರಂಪರೆ ಏನು ಅಂತ ನೋಡೋಣ. ಹಾಗಿದ್ರೆ ಬನ್ನಿ ಶುರು ಮಾಡೋಣ. ಸರಿ, ನಮ್ಮ ಪಯಣದ ಮೊದಲ ಭಾಗ ಈ ಸಾಮ್ರಾಜ್ಯದ ಅಡಿಪಾಯ ಹೇಗೆ, ಯಾಕೆ ಬಿತ್ತು ಅನ್ನೋದನ್ನ ಮೊದಲು ನೋಡೋಣ. ಇದು ಸುಮ್ಮನೆ ಬೇರೆ ಸಾಮ್ರಾಜ್ಯಗಳ ಹಾಗೆ ರಾಜ್ಯ ವಿಸ್ತರಣೆ ಮಾಡೋಕೆ ಹುಟ್ಟಿದ್ದಲ್ಲ. ಇದರ ಹಿಂದೆ ಒಂದು ದೊಡ್ಡ ಉದ್ದೇಶವಿತ್ತು: ದಕ್ಷಿಣ ಭಾರತದ ಸಂಸ್ಕೃತಿ ಮತ್ತು ಅಸ್ಮಿತೆಯನ್ನ ರಕ್ಷಣೆ ಮಾಡೋದು. ಅದು ಹದಿನಾಲ್ಕನೇ ಶತಮಾನದ ಆರಂಭದ ಕಾಲ. ದಕ್ಷಿಣ ಭಾರತದಲ್ಲಿ ರಾಜಕೀಯವಾಗಿ ಒಂದ್ರೀತಿ ಅಲ್ಲೋಲ ಕಲ್ಲೋಲ. ಆಗ ಅಂದ್ರೆ ಕ್ರಿಸ್ತಶಕ ಹದಿಮೂರುನೂರ ಮೂವತ್ತಾರರಲ್ಲಿ ಉತ್ತರದಿಂದ ಬರ್ತಿದ್ದ ದಾಳಿಗಳನ್ನ ತಡೆದು ಇಲ್ಲಿನ ಧರ್ಮ ಮತ್ತು ಸಂಸ್ಕೃತಿಯನ್ನ ಉಳಿಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ಒಂದು ಹೊಸ ಶಕ್ತಿ ಹುಟ್ಕೊಳ್ಳುತ್ತೆ. ಅದೇ ವಿಜಯನಗರ. ಅಂದ್ರೆ ಹೆಸರೇ ಹೇಳೋ ಹಾಗೆ ವಿಜಯದ ನಗರ. ಇಂಥ ಒಂದು ದೊಡ್ಡ ಐತಿಹಾಸಿಕ ಕೆಲಸದ ಹಿಂದೆ ಇದ್ದಿದ್ದು ಕೇವಲ ರಾಜರಲ್ಲ. ಅದರ ಹಿಂದೆ ಇದ್ದಿದ್ದು ಇಬ್ರು ಅಣ್ಣ ತಮ್ಮಂದಿರ ಧೈರ್ಯ ಮತ್ತು ಒಬ್ಬ ಮಹಾನ್ ಗುರುವಿನ ದೂರದೃಷ್ಟಿ. ಅವರೇ ಸಂಗಮ ವಂಶದ ಹರಿಹರ ಮತ್ತು ಬುಕ್ಕರಾಯರು. ಇವರಿಗೆ ರಾಜಕೀಯವಾಗಿ, ಆಧ್ಯಾತ್ಮಿಕವಾಗಿ ದಾರಿ ತೋರಿಸಿ ಈ ಸಾಮ್ರಾಜ್ಯ ಸ್ಥಾಪನೆಗೆ ಪ್ರೇರಣೆ ನೀಡಿದ್ದೇ ಶೃಂಗೇರಿಯ ಗುರು ವಿದ್ಯಾರಣ್ಯರು. ವಿಜಯನಗರದ ಇತಿಹಾಸ ಅಂದ್ರೆ ಅದು ಒಂದೇ ರಾಜಮನೆತನದ ಕಥೆ ಅಲ್ಲ. ಸುಮಾರು ಮುನ್ನೂರು ವರ್ಷಗಳ ಕಾಲ ನಾಲ್ಕು ಬೇರೆ ಬೇರೆ ರಾಜವಂಶಗಳು ಇದನ್ನ ಆಳಿದ್ವು. ಮೊದಲು ಸಂಗಮ ವಂಶ, ಆಮೇಲೆ ಸಾಳುವ ವಂಶ, ನಂತರ ತುಳುವ ವಂಶ ಮತ್ತು ಕೊನೆಯದಾಗಿ ಆರವೀಡು ವಂಶ. ಪ್ರತಿಯೊಂದು ರಾಜವಂಶವೂ ಸಹ ಈ ಸಾಮ್ರಾಜ್ಯದ ವೈಭವಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ಕೊಟ್ಟಿವೆ. ಸರಿ, ಈಗ ಬನ್ನಿ ವಿಜಯನಗರದ ಇತಿಹಾಸದ ಅತ್ಯಂತ ಪ್ರಕಾಶಮಾನವಾದ, ಅತ್ಯಂತ ವೈಭವದ ಅಧ್ಯಾಯಕ್ಕೆ ಹೋಗೋಣ.
ಅಂದ್ರೆ ಸಾಮ್ರಾಜ್ಯವು ತನ್ನ ಪ್ರಸಿದ್ಧಿಯ ಉತ್ತುಂಗದಲ್ಲಿದ್ದ ಸಮಯ. ಹೌದು, ನಾವೀಗ ಮಾತಾಡಕ್ ಹೊರಟಿರೋದು ಶ್ರೀಕೃಷ್ಣದೇವರಾಯರ ಆಳ್ವಿಕೆಯ ಬಗ್ಗೆ, ಅವರ ಸುವರ್ಣಯುಗದ ಬಗ್ಗೆ. ಕೃಷ್ಣದೇವರಾಯರು ಅಂದ ತಕ್ಷಣ ನಮಗೆಲ್ಲ ನೆನಪಾಗೋದು ಬರೀ ಯುದ್ಧಗಳು, ಗೆಲುವುಗಳು ಮಾತ್ರ ಅಲ್ಲ. ಅವರು ಒಬ್ಬ ಅಪ್ರತಿಮ ಯೋಧ ಹೌದು, ಚಾಣಾಕ್ಷ ಆಡಳಿತಗಾರ ಕೂಡ ಹೌದು. ಆದರೆ ಅದಕ್ಕಿಂತ ಹೆಚ್ಚಾಗಿ ಅವರು ಕಲೆ, ಸಾಹಿತ್ಯ, ವಾಸ್ತುಶಿಲ್ಪಕ್ಕೆ ಕೊಟ್ಟ ಪ್ರೋತ್ಸಾಹ ಇದೆಯಲ್ಲ, ಅದು ಅದ್ಭುತ. ಅವರ ಕಾಲದಲ್ಲೇ ವಿಜಯನಗರ ಸಾಮ್ರಾಜ್ಯ ಅನ್ನೋದು ಜ್ಞಾನ, ಸಂಪತ್ತು ಮತ್ತೆ ಸಂಸ್ಕೃತಿಯ ಒಂದು ಗ್ಲೋಬಲ್ ಹಬ್ ಆಗಿ ಬೆಳೆದಿತ್ತು. ಹಾಗಾದ್ರೆ ಇಷ್ಟೊಂದು ಸಂಪತ್ತು, ಇಷ್ಟೊಂದು ವೈಭವ ಇದೆಲ್ಲ ಎಲ್ಲಿಂದ ಬಂತು? ಸಿಂಪಲ್ ಉತ್ತರ, ವ್ಯಾಪಾರ, ಜಾಗತಿಕ ವ್ಯಾಪಾರ. ಆ ಕಾಲದಲ್ಲಿ ವಿಜಯನಗರದ ಮಾರುಕಟ್ಟೆಗಳಲ್ಲಿ ರೇಷ್ಮೆ, ಹತ್ತಿ, ಕಾಳ್ಮೆಣಸಿನಂಥ ಮಸಾಲೆ ಪದಾರ್ಥಗಳು, ಅಷ್ಟೇ ಯಾಕೆ ವಜ್ರ ವೈಡೂರ್ಯಗಳು ಕೂಡ ರಾಶಿ ರಾಶಿ ಬಿದ್ದಿದ್ವಂತೆ. ಪೋರ್ಚುಗೀಸರಿಂದ ಹಿಡಿದು ಪರ್ಷಿಯಾದ ವ್ಯಾಪಾರಿಗಳವರೆಗೆ ಜಗತ್ತಿನ ಮೂಲೆ ಮೂಲೆಯಿಂದ ಜನ ಇಲ್ಲಿಗೆ ವ್ಯಾಪಾರಕ್ಕೆ ಅಂತ ಬರ್ತಿದ್ರು. ಇಷ್ಟೊಂದು ದೊಡ್ಡ ಮಟ್ಟದ ವ್ಯಾಪಾರ, ಆರ್ಥಿಕ ಶಕ್ತಿ ಇದೆಲ್ಲದರ ಹಿಂದೆ ಒಂದು ಗಟ್ಟಿಯಾದ ಅಡಿಪಾಯ ಇರಲೇಬೇಕಲ್ವಾ? ಅದುವೇ ಅವರ ಅಚ್ಚುಕಟ್ಟಾದ ಆಡಳಿತ ವ್ಯವಸ್ಥೆ ಮತ್ತು ಆ ಕಾಲದ ಅತ್ಯಂತ ಬಲಿಷ್ಠ ಸೈನ್ಯ. ಅದರಲ್ಲೂ ಅವರ ಅಶ್ವದಳ ಮತ್ತೆ ಫಿರಂಗಿ ದಳಗಳು ಎಷ್ಟು ಪವರ್ಫುಲ್ ಆಗಿದ್ದು ಅಂದ್ರೆ ದಕ್ಷಿಣ ಭಾರತದಲ್ಲಿ ಅವರಿಗೆ ಸರಿಸಾಟಿನೇ ಇರಲಿಲ್ಲ. ವಿಜಯನಗರದ ಸಂಪತ್ತು ಅಂದ್ರೆ ಅದು ಬರೀ ಬೊಕ್ಕಸದಲ್ಲಿರೋ ಚಿನ್ನ, ಬೆಳ್ಳಿ ಆಗಿರ್ಲಿಲ್ಲ. ಆ ಸಂಪತ್ತು ಅವರ ರಾಜಧಾನಿಯ ಪ್ರತಿಯೊಂದು ಬೀದಿಯಲ್ಲಿ, ಪ್ರತಿಯೊಂದು ದೇವಾಲಯದಲ್ಲಿ, ಪ್ರತಿಯೊಂದು ಅರಮನೆಯಲ್ಲೂ ಕಾಣಿಸ್ತಿತ್ತು. ಅಕ್ಷರಶಃ ಹೇಳಬೇಕು ಅಂದ್ರೆ ಆ ವೈಭವ ಕಲ್ಲಿನಲ್ಲಿ ಜೀವಂತವಾಗಿತ್ತು. ಬನ್ನಿ, ಈಗ ಹಂಪಿಯ ಆ ವಾಸ್ತುಶಿಲ್ಪದ ಅದ್ಭುತ ಲೋಕಕ್ಕೆ ಒಂದು ರೌಂಡ್ ಹೋಗ್ಬರೋಣ. ಇವತ್ತಿಗೂ ಹಂಪಿಯ ಅವಶೇಷಗಳನ್ನ ನೋಡಿದ್ರೆ ಇಡೀ ಜಗತ್ತೇ ಬೆರಗಾಗುತ್ತೆ. ಸುಮ್ನೆ ಅಲ್ಲ, ಯುನೆಸ್ಕೋ ಇದನ್ನ ವಿಶ್ವ ಪರಂಪರೆಯ ತಾಣ ಅಂತ ಗುರ್ತಿಸಿರೋದು. ಇದು ಬರೀ ಕಲ್ಲುಗಳ ರಾಶಿ ಅಲ್ಲ, ಇದು ಒಂದು ಮಹಾನ್ ನಾಗರಿಕತೆಯ, ಕಲಾತ್ಮಕತೆಯ ಮತ್ತು ಸಾಧನೆಯ ಜೀವಂತ ಸಾಕ್ಷಿ. ಇಲ್ಲಿರೋ ಪ್ರತಿಯೊಂದು ಕಟ್ಟಡವು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯ ಒಂದು ಮೇರುಕೃತಿ ಅಂತಾನೆ ಹೇಳಬಹುದು. ಎತ್ತರವಾದ ಗೋಪುರಗಳು, ತುಂಬಾನೇ ಸೂಕ್ಷ್ಮವಾದ ಕೆತ್ತನೆಗಳು, ಬೃಹದಾಕಾರದ ಕಂಬಗಳು ಎಲ್ಲವೂ ಅದ್ಭುತ. ಉದಾಹರಣೆಗೆ ವಿಠ್ಠಲ ದೇವಾಲಯದ ಸಪ್ತಸ್ವರ ಬಾರಿಸೋ ಸಂಗೀತದ ಕಂಬಗಳು ಅಥವಾ ಆ ಕಲ್ಲಿನ ರಥವನ್ನೇ ನೋಡಿ. ಇನ್ನು ವಿರೂಪಾಕ್ಷ ದೇವಸ್ಥಾನ, ಇಂಡೋ ಇಸ್ಲಾಮಿಕ್ ಶೈಲಿಯ ಕಮಲ ಮಹಲ್, ಒಂದಾ ಎರಡ, ಪ್ರತಿಯೊಂದು ಕೂಡ ಒಂದೊಂದು ವಂಡರ್. ಆದ್ರೆ ಇತಿಹಾಸದಲ್ಲಿ ಯಾವಾಗ್ಲೂ ಹೀಗೆ ಅಲ್ವಾ, ಪ್ರತಿಯೊಂದು ಏಳಿಗೆಗೂ ಒಂದು ಇಳಿಕೆ ಇದ್ದೇ ಇರುತ್ತೆ. ಇಷ್ಟೆಲ್ಲ ವೈಭವದಲ್ಲಿದ್ದ ವಿಜಯನಗರದ ಭವಿಷ್ಯವನ್ನೇ ಸಂಪೂರ್ಣವಾಗಿ ಬದಲಾಯಿಸ್ಬಿಟ್ಟ ಆ ಒಂದೇ ಒಂದು ಯುದ್ಧ. ಅದರ ಬಗ್ಗೆ ಮತ್ತು ಅದರ ನಂತರ ಏನಾಯಿತು ಅನ್ನೋದರ ಬಗ್ಗೆ ಈಗ ನೋಡೋಣ. ವರ್ಷ ಕ್ರಿಸ್ತಶಕ ಹದಿನೇಳುನೂರ ಅರವತ್ತೈದು, ಸ್ಥಳ ತಾಳಿಕೋಟೆ. ಒಂದ್ ಕಡೆ ವಿಜಯನಗರದ ಬೃಹತ್ ಸೈನ್ಯ, ಇನ್ನೊಂದ್ ಕಡೆ ದಕ್ಷಿಣದ ಸುಲ್ತಾನರ ಒಕ್ಕೂಟ. ದಕ್ಷಿಣ ಭಾರತದ ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಯುದ್ಧ ಇದು. ಆದರೆ ದುರದೃಷ್ಟ ಅಂದ್ರೆ ಈ ಯುದ್ಧದಲ್ಲಿ ವಿಜಯನಗರಕ್ಕೆ ಹೀನಾಯ ಸೋಲು ಕಾದಿತ್ತು.
ಆ ಒಂದೇ ಒಂದು ಸೋಲು, ಅದರ ಪರಿಣಾಮ ಮಾತ್ರ ತುಂಬಾನೇ ಭಯಾನಕವಾಗಿತ್ತು. ಯುದ್ಧಕ್ಕಿಂತ ಮುಂಚೆ ಇಡೀ ಜಗತ್ತೇ ಅಸೂಯೆ ಪಡುವಂತಿದ್ದ ಆ ವೈಭವದ ರಾಜಧಾನಿ ಯುದ್ಧದ ನಂತರ ಏನಾಯ್ತು ಗೊತ್ತಾ? ಸುಮಾರು ಆರು ತಿಂಗಳ ಕಾಲ ನಿರಂತರವಾಗಿ ಲೂಟಿ ಮಾಡಲಾಯಿತು, ಬೆಂಕಿ ಹಚ್ಚಲಾಯಿತು, ಸಂಪೂರ್ಣವಾಗಿ ನಾಶ ಮಾಡಲಾಯಿತು. ಅದು ಹೇಗಿತ್ತು ಅಂದ್ರೆ, ಒಂದು ಜೀವಂತ ನಾಗರಿಕತೆಯ ಹೃದಯವನ್ನೇ ಕತ್ತರಿಸಿ ಹಾಕಿದ ಹಾಗೆ. ತಾಳಿಕೋಟೆ ಯುದ್ಧದ ಸೋಲು ವಿಜಯನಗರ ಸಾಮ್ರಾಜ್ಯಕ್ಕೆ ತಕ್ಷಣದ ಅಂತ್ಯವನ್ನ ತರಲಿಲ್ಲ. ಆದರೆ ಅದು ಒಂದು ರೀತಿ ಸಾವಿನ ಗಾಯದಂಟಿತ್ತು. ಅದರಿಂದ ಚೇತರಿಸ್ಕೊಳ್ಳೋಕೆ ಸಾಧ್ಯನೇ ಆಗ್ಲಿಲ್ಲ. ತಮ್ಮ ರಾಜಧಾನಿಯನ್ನೇ ಕಳ್ಕೊಂಡ್ಮೇಲೆ ಸಾಮ್ರಾಜ್ಯವು ನಿಧಾನವಾಗಿ ತನ್ನ ಶಕ್ತಿ, ಪ್ರಭಾವ ಎಲ್ಲವನ್ನೂ ಕಳ್ಕೊಳ್ತಾ ಬಂತು. ಕೊನೆಗೆ ಹದಿನೇಳನೇ ಶತಮಾನದ ಹೊತ್ತಿಗೆ ಸಂಪೂರ್ಣವಾಗಿ ಇತಿಹಾಸದ ಪುಟ ಸೇರ್ಹೋಯ್ತು. ಹಾಗಾದ್ರೆ ವಿಜಯನಗರದ ಕಥೆ ಇಲ್ಲಿಗೆ ಮುಗೀತಾ? ಸಾಮ್ರಾಜ್ಯ ಪತನವಾಯಿತು, ಕಥೆ ಮುಗೀತು, ಅಷ್ಟೇನಾ? ಖಂಡಿತ ಇಲ್ಲ. ಸಾಮ್ರಾಜ್ಯ ಭೌತಿಕವಾಗಿ ಅಂತ್ಯವಾಗಿರಬಹುದು, ಆದರೆ ಅವರು ಸುಮಾರು ಮುನ್ನೂರು ವರ್ಷಗಳ ಕಾಲ ದಕ್ಷಿಣ ಭಾರತದ ಮೇಲೆ ಬೀರಿದ ಪ್ರಭಾವ ಇದೆಯಲ್ಲ, ಅದು ಇವತ್ತಿಗೂ ಜೀವಂತವಾಗಿದೆ. ಅವರು ತಂದ ಆಡಳಿತ ಪದ್ಧತಿಗಳು, ಅವರು ಪೋಷಿಸಿದ ಕಲೆ, ಸಂಗೀತ, ಸಾಹಿತ್ಯ, ಅಷ್ಟೇ ಅಲ್ಲ, ಅವರು ರಕ್ಷಣೆ ಮಾಡಿದ ಧಾರ್ಮಿಕ ಪರಂಪರೆ, ಇವೆಲ್ಲವೂ ಇವತ್ತಿಗೂ ನಮ್ಮ ದಕ್ಷಿಣ ಭಾರತದ ಜೀವನ ಶೈಲಿಯಲ್ಲಿ ಹಾಸುಹೊಕ್ಕಾಗಿವೆ. ಇದರಿಂದ ಗೊತ್ತಾಗತ್ತೆ, ವಿಜಯನಗರ ಅನ್ನೋದು ಬರೀ ಒಂದು ರಾಜಕೀಯ ಸಾಮ್ರಾಜ್ಯ ಆಗಿರ್ಲಿಲ್ಲ, ಅದೊಂದು ಸಾಂಸ್ಕೃತಿಕ ಶಕ್ತಿ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಒಂದೇ ಒಂದು ಯುದ್ಧದಲ್ಲಿ ಭೌತಿಕವಾಗಿ ಸಂಪೂರ್ಣ ನಾಶವಾದ ಒಂದು ಸಾಮ್ರಾಜ್ಯ ತಾನು ಗಳಿಸಿದ ಮೂರು ಶತಮಾನಗಳ ವೈಭವದಿಂದ ಇವತ್ತಿಗೂ ನಮ್ಮ ಸಂಸ್ಕೃತಿ, ನಮ್ಮ ಮನಸ್ಸುಗಳ ಮೇಲೆ ಅಳಿಸಲಾಗದ ಪ್ರಭಾವ ಬೀರಲು ಹೇಗೆ ಸಾಧ್ಯವಾಯಿತು? ಬಹುಶಃ ಇದೇ ವಿಜಯನಗರದ ಕಥೆಯಲ್ಲಿರೋ ನಿಜವಾದ ಪವಾಡ. ಹಂಪಿ ಅವಶೇಷಗಳು ಹೇಳೋದು ಸೋಲಿನ ಕಥೆಯನ್ನಲ್ಲ, ಬದಲಿಗೆ ಎಂದಿಗೂ ಅಳಿಯದ ಒಂದು ಚೈತನ್ಯದ ಕಥೆಯನ್ನ.